ಇನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ಆಕ್ಸಿಯಂ ಫೋರ್ ಯಶಸ್ವಿ ಪಯಣವನ್ನ ಬೆಳೆಸಿದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಆಕ್ಸಿಯಂ ಫೋರ್ ನೌಕೆ ತಲುಪತ್ತೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಡಾಕಿಂಗ್ನ ಪ್ರಕ್ರಿಯೆ ಆರಂಭ ಆಗುತ್ತೆ. ನಿನ್ನೆ ಮಧ್ಯಾಹ್ನ ಹನ್ನೆರಡು ಒಂದಕ್ಕೆ ಉಡಾವಣೆಯಾಗಿದ್ದ ರಾಕೆಟ್ ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಡಾಕಿಂಗ್ನ ಪ್ರಕ್ರಿಯೆಯನ್ನ ಶುರು ಮಾಡಲಿದೆ. ಇಪ್ಪತ್ತೆಂಟು ಗಂಟೆಗಳ ಪಯಣ. ಸಂಜೆ ನಾಲ್ಕು ಮೂವತ್ತಕ್ಕೆ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪತ್ತೆ ಆಕ್ಸಿಯಂ ಫೋರ್. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಆಕ್ಸಿಯಂ ಫೋರ್ ತಲುಪಲಿದೆ. ಡಾಕಿಂಗ್ನ ವೇಳೆ ಶುಭಾಂಶು ಶುಕ್ಲಾ ಪ್ರಮುಖವಾದ ಪಾತ್ರವನ್ನ ನಿರ್ವಹಣೆ ಮಾಡಲಿದ್ದಾರೆ. ಇಪ್ಪತ್ತೆಂಟು ಗಂಟೆಗಳ ನಂತರ ಬಾಹ್ಯಾಕಾಶ ನಿಲ್ದಾಣಕ್ಕೆ ಆಕ್ಸಿಯಂ ಫೋರ್ ತಲುಪತ್ತೆ. ಇನ್ನೇನ್ ಕೆಲವೇ ಗಂಟೆ, ಹದಿನಾಲ್ಕು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ನಾಲ್ಕು ಗಗನಯಾನಿಗಳು ಇರಲಿದ್ದಾರೆ. ಅಲ್ಲಿ ಹಲವು ಪ್ರಯೋಗಗಳು ನಡೆಯುತ್ತೆ. ಒಟ್ಟು ಅರವತ್ತು ವಿವಿಧ ಪ್ರಯೋಗಗಳು ಗಗನಯಾತ್ರಿಗಳಿಂದ ಈ ಹದಿನಾಲ್ಕು ದಿನದಲ್ಲಿ ನಡೆಯುತ್ತೆ. ಭಾರತದ ಶುಭಾಂಶು ಶುಕ್ಲಾ ಬಾಹ್ಯಾಕಾಶದಲ್ಲಿ ಏಳು ಪ್ರಯೋಗಗಳನ್ನ ಮಾಡಲಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಬಾಹ್ಯಾಕಾಶಕ್ಕೆ ಪಯಣ ಬೆಳೆಸಿರುವ ನಾಲ್ವರು ಗಗನಯಾತ್ರಿಗಳು ಯಶಸ್ವಿಯಾಗಿ ನಿನ್ನೆ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಉಡಾವಣೆಯಾಯಿತು ರಾಕೆಟ್. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕೌಂಟ್ ಡೌನ್ ಶುರುವಾಗಿದೆ. ನಾಲ್ಕು ಮೂವತ್ತಕ್ಕೆ ಡಾಕಿಂಗ್ ಪ್ರಕ್ರಿಯೆಯನ್ನ ಆರಂಭ ಮಾಡಲಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿದ್ದು ಅಲ್ಲಿ ಅಧ್ಯಯನ, ಅನೇಕ ಸಂಶೋಧನೆಗಳನ್ನ ನಡೆಸಲಿದ್ದಾರೆ. ಒಟ್ಟು ಅರವತ್ತು ವಿಧದ ಪ್ರಯೋಗಗಳು ನಡೆಯುತ್ತೆ. ಹದಿನಾಲ್ಕು ದಿನಗಳ ಕಾಲ ಅಲ್ಲೇ ಇರಲಿದ್ದಾರೆ ಗಗನಯಾನಿ ಗಗನಯಾನಿಗಳು. ಇಡೀ ಜಗತ್ತು ಕುತೂಹಲದಿಂದ ನೋಡಿದಂತ ಕ್ಷಣ ಇದು. ಆಕ್ಸಿಯಂ ಫೋರ್ ನಲ್ಲಿ ನಾಲ್ವರು ಗಗನಯಾತ್ರಿಗಳು ಪ್ರಯಾಣ ಮಾಡಿದ್ದಾರೆ. ಆಕ್ಸಿಯಂ ಫೋರ್ ನೌಕೆಯ ಗಗನಯಾತ್ರಿಗಳ ದೃಶ್ಯ ರಿಲೀಸ್ ಆಗಿದೆ. ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸ್ತಾ ಇರುವಂತಹ ಗಗನಯಾನಿಗಳ ದೃಶ್ಯ ಹೊರಬಂದಿದೆ. ಅಂತರಿಕ್ಷಕ್ಕೆ ಹೊರಟಂತಹ ಗಗನಯಾತ್ರಿಗಳ ವಿಡಿಯೋ ಇದು. ಬಾಹ್ಯಾಕಾಶ ಪ್ರಯಾಣದ ವೇಳೆ ಶುಭಾಂಶು ಶುಕ್ಲಾ ಮಾತಾಡಿದ್ದಾರೆ. ಭಾರತೀಯ ಸಂಸ್ಕೃತಿ ಬಗ್ಗೆ ಬಾಹ್ಯಾಕಾಶದಲ್ಲಿ ಶುಭಾಂಶು ಶುಕ್ಲಾ ಮಾತಾಡಿದ್ದಾರೆ. ನಾಲ್ವರು ಗಗನಯಾತ್ರಿಗಳು ನಿನ್ನೆ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಬಾಹ್ಯಾಕಾಶಕ್ಕೆ ತೆರಳಿರೋದು ಮಾತಾಡಿದ್ದಾರೆ. ಈಗ ಅದರ ವಿಡಿಯೋ ನೋಡ್ತಾ ಇದ್ರಿ.
I wanted to take this opportunity to thank everyone who has been a part of this. I understand that this is not a personal accomplishment. It is a collective achievement of each and every one of you who has been a part of this journey. We showed you joy and grace. You know, this is Swan, a great symbol. It looks really cute, but we have uh, a very important On in our um, Indian culture, which we are enjoying the views, enjoying the entire experience, uh, learning like a baby, you know, learning the new steps, learning how to walk, learning how to control yourself, everything, learning how to eat, I think. So it's a new environment, new challenge, and I'm really enjoying this experience with my uh, fellow astronauts here. I want
ಇದು Asianet news network ಪ್ರಸ್ತುತಿ.